ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಅಯ್ಯೋ ಏನು ಮರ್ತೇ ಹೋಯ್ತಲ್ಲ ಚಿನ್ನು, ಚಿರು ಚಿನ್ನು. ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಒಂದು ಸಾಂಬಾರು ಮಾಡ್ತಾಯಿದ್ದೀನಿ, ಕಪ್ಪವರೆ ಸಾರು. ನೋಡಿ ಯಾವ ರೀತಿ ಮಾಡೋದು ಅಂತ ಹುಚ್ಚೆಳ್ಳು ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ನಾನು ಒಂದು 20 ಗ್ರಾಮು ಹುಚ್ಚೆಳ್ಳು ತಗೊಂಡಿದ್ದೀನಿ. ಹಾಗೆ 2 ಸ್ಮಾಲ್ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಗೆಡ್ಡೆ, ಸ್ವಲ್ಪ ಶುಂಠಿ, ಒಂದು 4 ಪೀಸು ಚಕ್ಕೆ ಲವಂಗ, ತೆಂಗಿನಕಾಯಿ, ಧನಿಯಾ ಪುಡಿ, ಖಾರದ ಪುಡಿ, ಹುರ್ಗಡ್ಲೆ, ಗಸಗಸೆ, ಉಪ್ಪು. ನೋಡಿ ಅವರೆಕಾಳು ತೊಗೊಂಡಿದ್ದೀನಿ, ಒಂದು ಟೊಮೊಟೊ, 2 ಬದನೆಕಾಯಿ, ಒಂದು ಆಲೂಗೆಡ್ಡೆ. ಇದನ್ನು ನಾನು ಹುಚ್ಚೆಳ್ಳನ್ನ ನಾನು ರಸ ತೆಗ್ದು ಲಾಸ್ಟಲ್ಲಿ ಹಾಕ್ತೀನಿ. ನೋಡಿ ಇದೇ ಡಿಫ್ರೆಂಟಾಗಿ ಕಪ್ಪವರೆ ಸಾರಂತ ಮಾಡೋದು. ಹಳ್ಳಿ ಕಡೆ ಇದನ್ನು ಮಾಡ್ತಾಯಿದ್ರು, ಅದಕ್ಕೆ ಮಾಡ್ತಾಯಿದ್ದೀನಿ. ನೋಡಿ ಈಗ ಗ್ಯಾಸ್ ಹಚ್ಚಿ ಇಟ್ಕೊಂಡಿದ್ದೀನಿ, ಕಾಯ್ತಾ ಇದೆ. ನೋಡಿ ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೋತೀನಿ ಕಾಳು ಹುರ್ಕೊಳ್ಳೋಕ್ಕೆ. ನೋಡಿ ಈರುಳ್ಳಿ ಹಾಕ್ತಾಯಿದ್ದೀನಿ, ಕಾಳು ಹಾಕ್ತಾಯಿದ್ದೀನಿ. ಒಂದು ಆಲೂಗೆಡ್ಡೆ ತೊಗೊಂಡು ತೊಳ್ಕೊಂಡು ಇಟ್ಕೊಂಡಿದ್ದೀನಿ, ಸಿಪ್ಪೆ ತೆಗಿಯಲ್ಲ, ಹಾಗೆ ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇದು ನಮ್ಮಮ್ಮ ಆಲೂಗೆಡ್ಡೆ ಬದನೆಕಾಯಿ ಏನೂ ಹಾಕ್ತಾ ಇರಲಿಲ್ಲ, ನಾನು ಹಾಕ್ತಾಯಿದ್ದೀನಿ ಇದಕ್ಕೆ. ಇದನ್ನು ಹಾಗೆ ಸಾರು ಮಾಡೋರು. ನೋಡಿ ಆಲೂಗೆಡ್ಡೆನೂ ಹಾಕ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಹುರಿತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನು ಸಾರಿಗೆ ಎಷ್ಟು ನಮ್ಗೆ ಬೇಕಾಗುತ್ತೆ ಅಳತೆ ನೋಡಿ ತೆಂಗಿನಕಾಯಿ ಹಾಕ್ಕೋಬೇಕು. ನಾನು ಸುಮಾರು ಒಂದು ಚಿಕ್ಕ ಹೋಳು ಹಾಕ್ಕೋತಾ ಇದ್ದೀನಿ. ಹಾಗೆ ನೋಡಿ 1 ಸ್ಪೂನ್ ಕಡಲೆ ಹಾಕ್ಕೋತಾ ಇದ್ದೀನಿ. ಹಾಗೆ 1 ಸ್ಪೂನ್ ಗಸಗಸೆ, ಸ್ವಲ್ಪ ಶುಂಠಿ ಹಾಕ್ಕೋತಾ ಇದ್ದೀನಿ, ಜಾಸ್ತಿ ಇಲ್ಲ, ಮೀಡಿಯಮ್ ಮಸಾಲ, ಜಾಸ್ತಿ ಮಸಾಲ ಇಲ್ಲ ಇದಕ್ಕೆ. ನೋಡಿ ಬೆಳ್ಳುಳ್ಳಿ, ಹಾಗೆ ಒಂದು ಚಿಕ್ಕ ಗೆಡ್ಡೆ, ಒಂದು 2-3 ಪೀಸ್ ಚಕ್ಕೆ ಲವಂಗ, ಸ್ವಲ್ಪ ಸ್ವಲ್ಪ ಕಮ್ಮಿನೇ ಕ್ವಾಂಟಿಟಿ. ನೋಡಿ 2 ಸ್ಪೂನು ಧನಿಯಾ ಪುಡಿ, ಹಾಗೆ 1 ಸ್ಪೂನ್ ಖಾರದ ಪುಡಿ, ಕೊತ್ತಂಬರಿ ಸೊಪ್ಪು. ನೋಡಿ ಹಾಗೆ ಒಂದು ಸ್ಮಾಲ್ ಸೈಜ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೋಡಿ ಇದನ್ನು ನಾನು ರುಬ್ಕೊಂಡು ಬರ್ತೀನಿ. ನೋಡಿ ಸಣ್ಣ ಫ್ಲೇಮಲ್ಲಿ ಕಾಳು ಹುರಿತಾ ಇದ್ದೀನಿ.
ಏನಕ್ಕೆ ಹೇಳ್ತಿದ್ರು ಅಂತ ಗೊತ್ತಿಲ್ಲ. ಈ ಥರ ಹುರ್ದು ಮಾಡೋದನ್ನು ಕಪ್ಪವರೆ ಸಾರು ಅಂತ ಹೇಳೋರು ಹಳ್ಳಿ ಕಡೆ. ನಮ್ಮ ತಂದೆ ಕಪ್ಪವರೆ ಸಾರು ಮಾಡೇ, ಕಪ್ಪವರೆ ಸಾರು ಮಾಡೇ ಅನ್ನೋರು ನಮ್ಮ ತಾಯಿಗೆ. ಆ ನೆನಪು ಬಂದು ನಾನು ಮಾಡ್ತಾಯಿದ್ದೀನಿ. ನೋಡಿ, ರುಬ್ಕೊಂಡಿದ್ದೀನಿ. ಈಗ ಟೊಮೊಟೊನು ಸೇರಿಸಿ ರುಬ್ಕೊತೀನಿ. ನೈಸಾಗೆ ಟೊಮೊಟೊನು ಸೇರಿಸಿ ರುಬ್ಕೋಬೇಕು. ತುಂಬ ಮಸಾಲೆ ಹೆವಿ ಹಾಕ್ಕೋಬಾರ್ದು, ಲೈಟ್ ಮಸಾಲೆ ಹಾಕ್ಕೋಬೇಕು. ತೆಂಗಿನಕಾಯಿ ಬೇಕಿದ್ರೆ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಬದನೆಕಾಯಿ ಹಾಕ್ಕೊಬಿಡ್ತೀನಿ. ಬದನೆಕಾಯಿ ಸ್ವಲ್ಪ ದೊಡ್ಡ ದೊಡ್ಡದಾಗೆ ಹಾಕ್ತೀನಿ, ಚೆನ್ನಾಗಿರುತ್ತೆ. ಬಿಳಿ ಬದನೆಕಾಯಿ, ಗುಂಡು ಬದನೆಕಾಯಿ ಯಾವುದಾದ್ರೂ ಹಾಕ್ಕೋಬೋದು. ನಿಮ್ಗೆ ಎಷ್ಟು ಬೇಕಷ್ಟು ಬದನೆಕಾಯಿ ಹಾಕ್ಕೊಳ್ಳಿ. ನೋಡಿ, ಈಗ ಮಸಾಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುರ್ಕೊಂಡ್ರೆ ಸಾಕು ಕಾಳು. ನೋಡಿ, ಎಷ್ಟು ನಿಮ್ಗೆ ಗಟ್ಟಿ ಬೇಕು ಅಷ್ಟು ನೀರು ಹಾಕ್ಕೋಬೇಕು. ತುಂಬ ತೆಳುಗೆ ಮಾಡ್ಕೋಬಾರ್ದು ಸಾರು, ಸ್ವಲ್ಪ ಗಟ್ಟಿನೇ ಇರಬೇಕಿದು. ದೋಸೆಗೆ, ಚಪಾತಿಗೆ, ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಇದು ಸ್ವಲ್ಪ ಕುದಿ ಹತ್ಲಿ ಸಾರು. ನಾನು ಈಗ ಹುಚ್ಚೆಳ್ಳು ರಸ ತಕ್ಕೊತೀನಿ. ಈ ಸೇಮ್ ಕಾಯಿ ರಸ ತಕ್ಕೊಂಡಂಗೆ ಫಸ್ಟು ಒಂದ್ಸರಿ ಪುಡಿ ಮಾಡಿಕೊಂಡು ಆಮೇಲೆ ನೀರು ಹಾಕಿ ರುಬ್ಕೊತೀನಿ. ಸೇಮ್ ಇದು ಕಾಯಲ್ಲಿ ತಕ್ಕೊಂಡಂಗೆ. ನೋಡಿ, ಈಗ ನೀರು ಹಾಕಿ ರುಬ್ಕೊತೀನಿ. ಒಂದ್ಸರಿ ನಾನು ಪುಡಿ ಮಾಡ್ಕೊಂಡಿದ್ದೀನಿ ಇದನ್ನು. ಈಗ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ರುಬ್ಕೊಬತ್ತೀನಿ. ನೋಡಿ, ಹುಚ್ಚೆಳ್ದು ರಸ ತಕ್ಕೋತಾ ಇದ್ದೀನಿ. ಸಖತ್ ಟೇಸ್ಟಾಗಿರುತ್ತೆ. ಸೇಮ್ ಸ್ವಲ್ಪ ಚಿಕನ್ ಮಟನ್ ಸಾಂಬಾರು ಥರನೇ ಬರುತ್ತೆ ಇದು, ಈ ಥರ ಹುಚ್ಚೆಳ್ಳು ಹಾಕ್ಕೊಂಡ್ರೆ. ನೋಡಿ, ಇನ್ನೊಂದು ಸರಿ ನೀರು ಸೇರಿಸಿ ರುಬ್ಕೊತೀನಿ. ನೋಡಿ, ಹಾಗೆ ಇನ್ನೊಂದು ಸರಿ ರುಬ್ಕೊಂಡೆ. ಈ ಥರ ಒಂದು ಸೌಟಿನ ಸಹಾಯದಿಂದ ಈ ಥರ ಮಾಡ್ಕೋಬೇಕು. ಎಲ್ಲ ಹಾಲು ಬಿಟ್ಕೊಳ್ಳುತ್ತೆ ಹುಚ್ಚೆಳ್ದು. ನೋಡಿ, ಈಗ ಹಾಕ್ತಾಯಿದ್ದೀನಿ. ಉಪ್ಪು ಸೇರಿಸ್ತಾ ಇದ್ದೀನಿ. ಇನ್ನೊಂಚೂರು ಉಪ್ಪು ಸೇರಿಸ್ತಾ ಇದ್ದೀನಿ, ಉಪ್ಪು ಕಮ್ಮಿ ಅನಿಸ್ತು.
ಎಲ್ಲ ಹಾಕಿದ್ದೀನಿ ಐಟಮ್ಮು. ಈಗ ಒಂದು ವಿಷಲ್ ಬರ್ಸ್ಕೊತೀನಿ. ಒಂದು ವಿಷಲ್ ಬಂದರೆ ಸಾಕು. ಕಾಳು ಹುರಿದಿರ್ತೀವಲ್ಲ, ಬೇಗ ಬೆಂದೋಗುತ್ತೆ. ನೋಡಿ ಸ್ನೇಹಿತರೆ, ಆಗಿದೆ, ವಿಷಲ್ ಇಳಿದಿದೆ, ಬೇಗ ಆಗುತ್ತೆ. 10 ನಿಮಿಷಕ್ಕೆ ಆಗ್ಬಿಡುತ್ತೆ ಸಾರು. ಸೂಪರಾಗಿ ಸ್ಮೆಲ್ ಬರ್ತಾಯಿದೆ ನೋಡಿ. ಬಡಿಸ್ತೀನಿ ಈಗ. ನೋಡಿ ಸ್ನೇಹಿತರೆ, ಕಪ್ಪವರೆ ಸಾರು ಹುಚ್ಚೆಳ್ಳು ರಸ ಉಪಯೋಗಿಸ್ಕೊಂಡು ಮಾಡಿದ್ದೀನಿ. ತುಂಬ ಚೆನ್ನಾಗಾಗಿದೆ, ಸ್ಮೆಲ್ಲಂತೂ ಸಖತ್ತಾಗಿದೆ. ನೀವು ಮಾಡಿ ನನಗೆ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ subscribe ಆಗಿ. ಧನ್ಯವಾದ.